ನಿಧಾನ ಇರಪ್ಪ.
ನಿನಗೆ ದಿಗ್ವಿಜಯವಾಗಲಿ ಮೇಲೆ ಕೆಳ ಸುದರ್ಶನ, ಹೆಚ್ಚಾಗಲಿ ನಿನ್ನಯ ಶೂರತನ.
ಮೌರ್ಯ ರಕ್ಕಸರ ಸಮೂಹ ಎಂಬ ಇಪಿನಾಂತರಕ್ಕೆ ಪಾವಕ ಸುರಪ್ಪನಾದ ರಾಕ್ಷಸರ ಸಂತಕನೇ, ನೀನು ಈ ರೀತಿ ಚಿಂತೆ ಮಾಡುವುದನ್ನು ಬಿಡು ಬಿಡು ಬೇಗನೆ. ಏ ನಾರಾಯಣ
ಸುದರ್ಶನ,
ಬಳೆ ಬಳರೆ ಪಟುತ್ತರ ವೀರವೇ ಸುಳ್ಳ ಮದ ಮುರುಕರಿಗೆ ಮದ ಮುರುಕರ ರುಂಡಗಳ ಚಂಡಾಡುವೆ. ಆತಳ ವಿತಳ ಪಾತಾಳ ಶಶಿತಳಗಳನ್ನು ಭೇದಿಸಿ ಕೀರ್ತಿಯಂ ಪಡುವೆ. ಆ ಓ ದೇವ ಆದರೆ ಇಲ್ಲಿವರೆಗೆ ನನಗೆ ಸೋಲು ಎಂಬುದು ಕನಸಿನಲ್ಲಿ ಕಂಡವನಲ್ಲ.
ಸುದರ್ಶನ,
ಆ ಕುಳ್ಳರಾದ ಶಕ್ತಿಸೂದನ ಪ್ರಚೋದನೆಂಬ ಅಧಮರವಡನೆ ನೀವು ಎನ್ನಂ ಧರಿಸದೆ ಯುದ್ಧಕ್ಕೆ ಹೋದರಿಂದ ನಿಮಗೆ ಸೋಲವಾಗಿತು. ಆ ಓ ನಾರಾಯಣ ಅದು ಹೇಗೆಂದರೆ ಆ ಧನುಜ ಅಧಮರು ಶಿರ್ ಆ ಧನುಜ ಅಧಮರು ಶಿವ ಶಿವ ಆ ಧನ ಆ ಧನುಜರ ಅಧಮಗಳು ಶಿವನ ಶಿವನ ಮರಣವಿಲ್ಲದಂತೆ ವರವನ್ನು ಕೊಟ್ಟಿರುವನು.
ಸುದರ್ಶನ, ಅದು ಹೇಗೆ?
ಆದ ಕಾರಣ ಇಂಥ ಪರಿಭವವಾಗಿತ್ತು ನಿಮಗೆ. ಇಂದಿನ ದಿನ ನಾನು ಓರ್ವನಿಗೆ ಇಳೆಯಂ ಕೊಟ್ಟರೆ ತಕ್ಷಣವೇ ಆ ಮುರುಕರ ಸಿರೆಗಳ ಮರಿದು ತಂದು ನಿಮ್ಮ ಪಾದಗಳ ಮುಂದಿಡುವೆ. ದೇವಾ ದೀನ ಬಾಂಧವ,
ಚತುರ ಮತಿಯುತನಾದ ಸುದರ್ಶನ,
ಅವೋ ಸ್ವಾಮಿ,
ನಾ ಮೆಚ್ಚಿದೆ ಮೆಚ್ಚಿದೆ ನಿನ್ನಯ ಶೂರತನ.
ಮೆಚ್ಚಲಬೇಕು.
ಆದರೆ ಬಲ್ಲಿದ ಧನುಜರೋ ನೀನು ಓರ್ವನೆ ಹೇಗೆ ಯುದ್ಧ ಮಾಡಿ ಜಯಮ ಸಾಧಿಸುವಿ?
ನಿನ್ನ ಜ್ಞಾನ ಇರುವವರಿಗೆ ಸಾಧ್ಯ ಗೆಲ್ಲುವುದು.
ಸುದರ್ಶನ, ಆದ ಕಾರಣ ನಾನು ಆಲೋಚನೆ ಮಾಡುತ್ತಿರುವೇನು.
ಅವೋ ಸ್ವಾಮಿ,
ಆ ರಕ್ಕಸರು ಮಹಾಬಲ್ಲಿದರು, ಶಿವನ ವರಪ್ರಸಾದಕರು.
ನಾನೇನ ಸಾಮಾನ್ಯತನ
ಅಂತವರನ್ನು ನಾನಿಲ್ಲದೆ ನೀನು ಓರ್ವನೆ ಹೇಗೆ ಜಯಿಸಿ ಬರುವಿ? ವಿಚಾರ ಮಾಡಿ ನೋಡು ಸುದರ್ಶನ, ಮಾಡೋ ಮುಂದಿನ ಆಲೋಚನಾ.
ಬಳುರ್ಯ ಈರಣ್ಯ ಕಾಶಪ್ಪನ ಸೀಳದ ಲಕ್ಷ್ಮೀಪತಿ, ಬಿಡು ಬಿಡು ನಿನ್ನ ಮನದ ಭ್ರಾಂತಿ. ಗೂಡಿ ಗೂಡಿ ಕೆಂಬ ಸಿಡಿಲನ್ನ ಹರ್ಬಾಡದಂತೆ ಹೋಗಿ ಆ ಪುಂಡರದ ಲೋಲವತಿ ಬಂಡರು ಶಿರಗಳನ್ನು ಕತ್ತರಿಸಿ ನಿನ್ನ ಪಾದ ಪುಂಡರಿಗೆ ತಂದು ಅರ್ಪಿಸುತ್ತಿದ್ದರೆ ನಾನು ಆಯುಧವೆನಿಸಿ ಸಾರ್ಥಕವೇನು ನಾರಾಯಣ.
ಬಿಡು ಬಿಡು ನಿನ್ನ ಮನದ ಸಂಶಯವನ್ನೇ, ಬೇಗನೆ ಕೊಡು ಕೊಡು ನನಗೆ ಅಪ್ಪಣೆ. ಈ ಕ್ಷಣವ ಹೋಗಿ ಆ ಮೂಡ ಆ ಮೂಡ ಮಧ್ಯೆ ತಿರ ಹರಿದು ಜಯ ಸಾಲಾಗಿ ಜಯಿಸಿರಿ. ಪಟ್ಟವಂ ಕಟ್ಟದಿದ್ದರೆ ನಾನು ನಿನ್ನ ಅಗ್ನಿಧಾರಕ ಬಲವಾದ ಆಯುಧವಿನಚ ಸಾರ್ಥಕವೇನು? ಲಕ್ಷ್ಮೀ ರಮಣ ಜಾಗೃತಿಯನ್ನೇ ನಿಯಮವಂ ಕೊಡು ಕೊಡು. ಲಕ್ಷ್ಮೀ ರಮಣ ಆ ಕೊಬ್ಬಿದ ಧನಚರಮ ಸೇರಿಸಿ ಬರುವ ಪಟ್ಟಣ.
ಸುದರ್ಶನ,
ಆಹೋ ಸ್ವಾಮಿ, ಅದೇನ್ ಸಂಸ್ಥೆಗೆ?
ಹಾಗಾದರೆ ಹೇಳುವಿನ ಕೇಳು. ಕೇಳು ಈಗ ಸುದರ್ಶನ, ಆಲಿಸೆನ್ನ ಹಿತವಚನ, ಎನ್ನ ಮಾತು ಕೇಳೋ ಈ ಕ್ಷಣ. ಓ ಸುದರ್ಶನ, ಎನ್ನ ಮಾತು ಕೇಳೋ ಈ ಕ್ಷಣ. ಕೇಳು ಈಗ ಸುದರ್ಶನ, ಆಲಿಸೆನ್ನ ಹಿತವಚನ, ಎನ್ನ ಮಾತು ಕೇಳೋ ಈ ಕ್ಷಣ. ಓ ಸುದರ್ಶನ, ಎನ್ನ ಮಾತು ಕೇಳೋ ಈ ಕ್ಷಣ. ಸುದರ್ಶನ,
ಓಹೋ ನಾರದ, ಅದೇನು ಸಂಸ್ಥೆಗಳು?
ಚೆನ್ನಾಗಿ ಕೇಳು. ಮದ ತುಂಬಿದ ಹಾದನುಜಾರು ಹರನ ವರವ ಪಡೆದಿರುವರು. ಮದ ತುಂಬಿದ ಹಾದನುಜಾರು ಹರನ ವರವ ಪಡೆದಿರುವರು. ನಿನ್ನ ಶಕ್ತಿಯಿಂದ ಅವರ ಸೊಕ್ಕು ಮುರಿದು ಬಾರೋದೀರ. ಸುದರ್ಶನ, ಚೆನ್ನಾಗಿ ಕೇಳು.
ಓಹೋ ಸ್ವಾಮಿ, ಅದೇ ಸಂಸ್ಥೆಗಳು?
ನಿನ್ನ ಶಕ್ತಿಯಿಂದ ಅವರ ಸೊಕ್ಕು ಮುರಿದು ಬಾರೋದೀರ. ಕೊಡುವೆನು ಇಡೀ ಅಭಯವ ಪೂರ, ಕೊಡುವೆನು ಇಡೀ ಅಭಯವ ಪೂರ, ತೆಗೆದು ಬಾರೋ ಅವರ ಶೀರ ತೆಗೆದು ಬಾರೋ ಅವರ ಶೀರ. ಕೇಳೋ ಈಗ ಸುದರ್ಶನ, ಆಲಿಸನ್ನ ಹಿತವಚನ, ಎನ್ನ ಮಾತು ಕೇಳೋ ಈ ಕ್ಷಣ. ಓ ಸುದರ್ಶನ, ಎನ್ನ ಮಾತು ಕೇಳೋ ಈ ಕ್ಷಣ. ಎಲ್ಲ ಸುದರ್ಶನ, ನಾ ಬಲ್ಲೆ ನಿನ್ನ ಶೂರತನ.
ಅದೇನು ನಾರಾಯಣ?
ಆದರೆ ಈಗ ನಿನ್ನ ವಿನಃ ಈ ಕಾರ್ಯ ಮಾಡಿ ಎನ್ನ ಮಾನಾಭಿಮಾನಂ ರಕ್ಷಿಸುವವರು ಯಾರೂ ಇಲ್ಲ ಸುದರ್ಶನ.
ಆಹೋ ನಾರಾಯಣ,
ಆ ಕೂಳರಿಗೆ ಮನುಷ್ಯ ಮಾತ್ರದವರಾರಿಂದಲೂ ಮರಣವಿಲ್ಲ.
ನಾನೇನ ಸಾಮಾನ್ಯನ ತಿಳ್ಕೊಂಡಿಯ?
ಆದ ಕಾರಣ ನಾನು ಆಲೋಚನೆ ಮಾಡು, ನೀನು ಜಯಶಾಲಿಯಾಗಿ ಬಾರೆಂದು ಆಶೀರ್ವಾದ ಮಾಡಿರುವೆನು. ಈ ಕ್ಷಣವೇ ಸಮರಕ್ಕೆ ಹೋಗು, ಆ ಮದಾಂಧರ ಯಮಪುರಕ್ಕೆ ಸೇರಿಸು.
ನಿನ್ನಿಷ್ಟದಂತಾಗಲಿ ಸ್ವಾಮಿ.
ಸುದರ್ಶನ,
ಆಹೋ ನಾರದ,
ನಿನ್ನ ಈ ಪ್ರತಾಪ ಮೂರು ಜಗಕ್ಕೆ ತಿಳಿಯಲಿ. ಹೋಗಿ ಬಾ ಸುದರ್ಶನ, ಇದೆ ಎನ್ನ ಹಿತವಚನ.
ಆಹೋ ನಾರಾಯಣ, ನಿನ್ನಿಷ್ಟದಂತಾಗಲಿ. ಬಳೆ ಬಳೆ ಸಾರಥಿ ಇತ್ತವ, ಬಳೆ ಬಳೆ ಸಾರಥಿ.
ನಿಧಾನ ನಿಧಾನ
ನಮೋ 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 ಲಕ್ಷ್ಮೀ ಮಾತೆ, ಲೋಕ ಲೋಕ ಪ್ರಕಾತೆ
ಪರ್ಪಟ್ ಮಾಡ್ಕೋಬೇಡಪ್ಪ.
ಐಶ್ವರ್ಯ ಮಸ್ತು ಮೇಲೆ ಕೇಳು ಕುಮಾರ. ಕಂದನಾದ ಸುದರ್ಶನ
ಅಮಯ.
ಹೇಳುವನ ಕೇಳು.
ಅದೇನ್ ಸೌತ್ರಿಗಳ ಅಮ್ಮಯ್ಯ?
ಬಾರೋ ಬಾರೋ ಸುದರ್ಶನ, ಎನ್ನ ಮನದ ವೇದನೆ ಕೇಳು. ಬಾರೋ ಬಾರೋ ಸುದರ್ಶನ, ಎನ್ನೇನಾದೋ ನಿನ್ನ ಎನ್ನ ಮನದ ವೇದನೆಯ ಹೇಳುವೆ ನಿನಗೆ. ಎನ್ನ ಮನದ ವೇದನೆಗೆ ಹೇಳುವೆ ನಿನಗೆ. ಬಾರೋ ಬಾರೋ ಸುದರ್ಶನ, ಎನ್ನ ಮನದ ಬಾರೋ ಬಾರೋ ಸುದರ್ಶನ, ಎನ್ನ ಮನದ ವಿಷಯವ. ಅದಮರಾದ ಶಕ್ತೇಶ್ವರನ ಎನ್ನ ನಿನ್ನ ಅದಮಾನಾದ ಶಕ್ತಿ ಸುಧನ ನನ್ನನು ಗೋಳಾಡಿಸಲ, ಎನ್ನನು ಪರೆ ಪರೆಯಿಂದ ವೇದನೆ ಮಾಡಿರುವೆ ಇಂದ, ವೇದನೆ ಮಾಡಿರುವ ಅವನ ಶಿರವನ್ನು ತೆರೆಯೋನೆ. ಬಾರೋ ಬಾರೋ ಸುದರ್ಶನ, ಎನ್ನ ಮಾತು ಕೇಳನುವೆ. ಬಾರೋ ಬಾರೋ ಸುದರ್ಶನ, ಎನ್ನ ಮಾತು ಕೇಳನುವೆ. ಕಂದನಾದ ಸುದರ್ಶನ,
ಆ ಅಮ್ಮಯ್ಯ,
ಆ ಅದಮರಾದ ಶಕ್ತಿ ಸುಧನ ಪ್ರಚೋದರರು ಬಂದು ನಮ್ಮ ವೈಕುಂಠಕ್ಕೆ ಬಂದು ನಮ್ಮನ್ನು ಪರಿಪರಿಯಿಂದ ಗೋಳಾಡಿಸಿ ಎನ್ನ ಮಾನವನ್ನು ಕಳೆದರು.
ಹೌದೇನು ಮಾತೆ?
ಕಂದ, ಹೇಗಾದ್ರೂ ಮಾಡಿ ಅವರ ರುಂಡವನ್ನು ಚೆಂಡಾಡಿ ಬಿಡಬೇಕು.
ಓ ಅಮ್ಮಯ್ಯ, ಸಾಧ್ಯವಾದ ಚಂಡಾಡುವನ ಅಮ್ಮಯ್ಯ.
ಕಂದ, ಚೆಂಡಾಡಿ ಬರುವೆಯಾ?
ಅಮ್ಮಯ್ಯ, ಚಂಡಾಡಿ ಬರುವನಮ್ಮಯ್ಯ.
ನಿನಗೆ ನೇಮವನ್ನು ಕೊಡಬೇಕೆ?
ಹೌದು ಜನರೇ,
ಹಾಗಾದ್ರೆ ಹೇಳುವನ ಕೇಳು.
ಅದು ಏನು ಸಂಸ್ಥರ ಹೇಳಮ್ಮಯ್ಯ?
ಕಂದ,
ಅಮ್ಮ ಅಮ್ಮಯ್ಯ, ಅದೇನು ಸಂಸ್ಥೆ ಹೇಳಮ್ಮಯ್ಯ?
ಹೇಳಲೆ. ಮಗನೇ ಚತುರ, ಮಗನೇ ಜನವಿನ ಸುದರ್ಶನನೇ, ಮಗನೇ ಮಗನೇ ವೀರ ತೋರಿನಿ ಶೌರ್ಯ ಆರುಷ ಶಿರವ ನಜಗಳಿಸುತ್ತನಯ, ಮಗನೇ ನಜಗಳಿಸುತ್ತನಯ. ತೋರಿನಿ ಶೌರ್ಯ ಆರಿಸು ಶಿರವ ನಜಗಳಿಸುತ್ತನಯ, ಮಗನೇ ನಜಗಳಿಸುತ್ತನಯ.
ಅಮ್ಮಯ್ಯ, ಅಮ್ಮಯ್ಯ,
ಕಂದ, ನಿನ್ನ ಕೀರ್ತಿ ಹೇಗೆ ಬೆಳೆಯಬೇಕಂದರೆ
ಹೇಗೂ ಬೆಳಬೇಕು ಮಾತೆ,
ಹೇಳಲೇ.
ಚೆನ್ನಾಗಿ ಅಮ್ಮಯ್ಯ.
ಸದಾ ಸದಾ ಮಗನೇ ಓ ಬರೋ ತನಜ ಮಗನೇ ಹೋಗಿ ಬರೋ ತನಯ ಮಗನೇ ಜಗದೆ ಮಹಾವೀರನೇ ವೀರ ಸುದರ್ಶನನೇ ಮಗನೇ ವೀರ ಸುದರ್ಶನ ಮಗನೇ ವೀರ ಸುದರ್ಶನ ವೀರ ಸುದರ್ಶನ ಮಗನೇ. ಆ ಅಧಮನಾದ ಶಕ್ತಿ ಸುಧರ ಪ್ರಚೋರರ ರುಂಡವನ್ನು ಚೆಂಡಾಡಿ ಲೋಕಕ್ಕೆ ಮಂಗಳವನ್ನುಂಟು ಮಾಡಿ ಬಾ ಕಂದ.
ಹೌದು ಮಾತೆ.
ಈಕೋ ನಿನಗೆ ನೇಮವನ್ನು ಕೊಡುವೆನು, ಹಿಡಿದುಕೋ ಕಂದ.
ಅಮ್ಮಯ್ಯ,
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ಥನ ಮಾಡುವೆನು. ಈ ಪೀಠವನ್ನು ಅಲಂಕರಿಸು.
ಅಮ್ಮಯ್ಯ, ನಿನ್ನಿಷ್ಟದಂತಾಗಲಿ. ಇದು
ಶಕ್ತಿ ಸುಧನ ಪ್ರಸುಧನ ರೆಡಿ ಆಗಿರ್ಬೇಕು.
ಮಂಗಳದ ಸುದಿನ ಮಧುರವಾಗಲೇ, ನಿನ್ನಲಮೆಯೇ ಮನೆಯು ನಂದಾನೆ. ಅನುರಾಗದ ರಾಗ ಮಾಲೆ ನಿನ್ನದಾಗಲೇ, ಅಪಸ್ವರದ ಜಾಯೆಯೆಂದು ಕಾಣದಾಗಲೇ, ಶ್ರುತಿಯೊಳನೆ ಲಯತಾರ ಏಳಲಾಗಲೇ, ಜಗದ ಬೆಳೆಯಲೇ. ಮಗನೇ,
ಅಮ್ಮಯ್ಯ,
ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ಥನ ಮಾಡಿದನು.
ನಿನ್ನಿಷ್ಟದಂತ
ಜಾಗ್ರತೆಯಿಂದ ಹೋಗಿ ಬಾ ಪುತ್ರ ಕೋಮಲ ಗಾತ್ರ.
ನಿನ್ನಿಷ್ಟದಂತಾಗಲಿ ಅಮ್ಮಯ್ಯ. ಬಳಿ ಬಳಿ ಸಾರದೆ ಜಾಗೃತಿಯಿಂದ ರಥವಂ ತಂದು ನಿಲ್ಲಿಸು.
ಭೂಪತಿ ಹ
ದೇವತರಾದ ಹಸಿಗಳನ್ನು ಬಂಧಿಸು. ಬಳಿರೇ ಮಾಲೋತಿ ಎಂಬ ರಕ್ಕಸರಾದ ಶಕ್ತಿ ಸುಧನ ಪ್ರಸೋದನೆಂಬ ಮದಂದರಿಗೆ ಸುದೋಷನೆಂಬ ಪರಕ್ರಾವಿ ಮಕ್ಕ ಮಾರಿಯಂತೆ ಬರ್ತಾನೆಂದು ಮೊದಲು ಸುದ್ದಿ ತಿಳಿಸು.
ಹ ಹ ಹ
ಮದ್ದತವನ್ನು ಆರಿಸು ಸಾರಥಿ ಅಂತ ಜಗದೆ.
ನಿಮ್ಮಿಷ್ಟದಂತಾಗಲಿ ಭೂಪತಿ. ಬರಬ ಶಕ್ತಿ ಸುಧನ ಪ್ರಸುಧನ, ಶಕ್ತಿ ಸುಧನ ಪ್ರಸುಧನ.
ಯುದ್ಧ ಇದೆ
ಶಕ್ತಿ ಸುಧನ ಪ್ರಸುಧನ
ಬಳಿರಿಯಲ ಈ ಸಾರಥಿ.
ಭೂಪತಿ. ಹೌದಾ?
ಈ ಮಾಲೋತಿ ಎಂಬ ಪಟ್ಟಣ ನೋಡಿದ್ಯಾ?
ನೋಡಿದ್ದೀನಿ ದೇವ.
ಸೂರರಂ ದುಃಖಪಡಿಸಿ, ಪರನಾರಿಯರಂ ಸರಿಯಲ್ಲಿರಿಸಿ, ಮುನಿಗಳ ತಪಗಳ ಭಂಗಪಡಿಸಿ, ಯಜ್ಞ ಯಾಗಾದಗಳನ್ನು ಕೆಡಿಸಿ, ಆ ಧರ್ಮ ಅಕ್ರಮ ಮದ್ದರಾಗಿ ಅಧಮರ ಒಕ್ಕಲಿಕ್ಕೆ ಜಗತ್ ಕಲ್ಯಾಣ ಅರ್ಥ ಕಾರ್ಯವನ್ನು ಮಾಡಿ ಇಷ್ಟಿನ ಸೇವೆ ಮಾಡುವ ದುರಿಣ ಇಷ್ಟಿ ಇಷ್ಟಿನ ಸೇವೆ ಮಾಡುವ ದುರಿಣ ಬಾ ಇಲ್ಲಿಯ ತನಕ ಮಾಡಿರುವ ದುಷ್ಟ ಕಾರ್ಯಗಳನ್ನು ನೆನೆಸಿಕೊಂಡರೆ ಬರಿಯ ಎನ್ನ ಹೃದಯದ ಕೋಪ ರಭಸ ಬಡಿದ ಎಪ್ಪಿಸಂತಾಗಬಹುದು.
ಹ ಹ ಬಲ. ಹೌದಾ? ಹ ಹ ಹ ಭೂಪತಿ.
ಎಲ್ಲ ಸಾರಥಿ, ಎನ್ನ ದಿಡತನದ ಶಕ್ತಿಯಿಂದ ಈ ತರ ಮಂಡದು ಸುದರ್ಶನ ಶಿರಗಳ ಶಿರಗಳ ಚಂಡಾಡುವೆ.
ಹ
ಧರ ಮಂಡದ ಸುದರ್ಶನ ಅಸ್ತ್ರ ತಪ್ಪಿಗೆ ಎದುರಾಗಿ ನಿಲ್ಲವಂತ ಅಸುರ ಹೋಮಿಸಿದವರು ಯಾರಿಲ್ಲವರು. ಜೈ ವೀರ್ಯ ಮಡಿಸು ತದ್ ಮುರುಕರ ಗರ್ವ ನಡಗಿಸಿ ಬಿಡುವೆ.
ಹ ಹೌದಮ್ಮ,
ಯಮನಗರಕ್ಕೆ ಸೇರಿಸುವ ಸಾರಥಿ ತಡ ಮಾಡದ ಧನುಜರ ಯುದ್ಧಕ್ಕೆ ಬರೆಯಲು ಜಾಗ್ರತೆ.
ನಿಮ್ಮಿಟ್ಟದಂತೆ ಆಗಲಿ ಭೂಪತಿ.
ಆ ಓ ಅನುಜನಾದ ಪ್ರಚೋದನ, ಇದೇನು ಘನ ಗರ್ಜನ?
ಅಣ್ಣನಾದ ಶಕ್ತಿ ಸುಧನ,
ಮೌರ್ಯ ಹಿರಣ್ಯಾಕ್ಷನಂ ಕೊಂದ ವಿಶ್ವರೂಪನ ಅಥವಾ ದಕ್ಷ ಬ್ರಹ್ಮನಂ ಕೊಂದ ವೀರರೂಪ? ಆ ಹೋ ತಮ್ಮ, ತಾರಕಾಸೂರನಂ ಸಂಹಾರ ಮಾಡಿದ ಆರು ಮುಖದ ಸನ್ಮುಖನ ಯಾರಾದರಾಗಲ ಮೌರ್ಯ, ಈ ಕ್ಷಣವೇ ನಮ್ಮ ರಾಜಧಾನಿಯ ದ್ವಾರದ ಹೆಬ್ಬಾಗಲಿಗೆ ತೋರಣವಂತೆ ಕಟ್ಟುವಂತನಾಗ ತಮ್ಮ.
ಖಾಲಿ ಕೊಡು, ಖಾಲಿ ಖಾಲಿ ಕುಡಿದು ಮ್ಯಾಲೆ.
ಇದೇ ನಾನು ನಿನಗೆ ಹೇಳುವ ಜ್ಞಾನ.
ಚಂಡ ಪ್ರಚಂಡನಾದ ಅಗ್ರಜ, ಬಿಡು ಬಿಡು ನಿನ್ನ ಮನದ ಸಂಶಯ ಬೇಗನೆ.
ಅನುಜ,
ಬಾಪು ಬಾಪುರೆ ಎನ್ನ ಮೇಲೆ ಪರಾಕ್ರಮವನ್ನು ತೋರುವ ಅಧಮನು ಧಾವನೆ ಇರಲಿ. ಈ ಕ್ಷಣವೇ ಆ ಮೂಡನಂ ಹಿಡಿದು ತಂದು ನಿನ್ನ ಮುಂದೆ ನಿಲ್ಲಿಸುವೆನು ಪಡವಪತಿ, ನೋಡೆನ್ನ ಸಾಹಸದ ರೀತಿ.
ನಿನ್ನಿಷ್ಟದಂತಾಗಲಿ ಅನುಜ.
ಬಳಿರ್ಯಲೈ ಮದ ಪುಂಜದ ಮದ್ದಾನಿಯಂತೆ ನಿನ್ನ ಆಡಂಬರ ಕೊಚ್ಚಿಕೊಂಡರೆ ಈ ರಕ್ಕಸರ ಸಂಹಾರ ಸುದಸಿನಿಗೆ ಹೆದರಿಕೆ ಹುಟ್ಟುವುದೇ?
ಕಾದು ನೋಡು
ಎಲೆ ಕುಲ್ಲ,
ಲೇ ಭ್ರಷ್ಟ,
ನಿಲ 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 ಬುಗಡಿಯಂತೆ ಆಡಿಸುವ ನಿಲ ನಿಲ ಬುಡಗ ಬುಗಡಿಯಂತೆ ಆಡಿಸುವ ಭುಜಬಲ ಪ್ರಾಣವುಳ್ಳ ನನಗೆ ಭಯ ಉಂಟಾಗುವುದೇ? ಹೇ ಎಲೆ ಮರುಳೆ, ನಿಮಗೆ ಆ ನಿಮಗೆ ಆ ಸದಾಶಿವ ಕೊಟ್ಟ ವರದ ಪ್ರಭಾವದಿಂದ ನಿಮಗೆ ಜಯ ಉಂಟಾಗಲ್ಲದೆ ಅಲ್ಲದೆ ನಿಮ್ಮ ನಿಜ ಶಕ್ತಿಯಿಂದಲ್ಲ.
ಲೇ ಅಧಮ,
ಎಲೆ ಕುಲ್ಲ, ಆ ಸರ್ಪ ಆ ಸರ್ಪ ಭೂಷಣದ ಜೀವಿಗಳಿದ್ದವರಿಂದ ನಿಮಗೆ ಮರಣ ಉಂಟಾಗಲೆಂದು ಕೊಟ್ಟ ವರದ ರೀತಿ ಮರೆತಿರುವಿರಾ?
ಲೇ ಭ್ರಷ್ಟ,
ಛೀ, ಆಗಲಿ ಎಲೆ ಅದಮರೇ, ನಾನು ಜೀವಿಯಲ್ಲ, ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯಲಾರದು.
ಲೇ ಮುಡಮತಿ,
ಜಾಗೃತಿ ನಿತ್ಯಕ್ಕೆ ನಿಲ್ಲಲೇ ಬರ್ತಾರೆ.
ಎಲೇ ಸುದರ್ಶನನೆಂಬ ಭ್ರಷ್ಟ,
ಎಲೆ ಪ್ರಸಾದನೆಂಬ ಕುಲ್ಲ,
ನಿನಗೆ ತಿಳಿದಿಲ್ಲ ನಮ್ಮ ಪರಾಕ್ರಮದ ವಿಚಾರ.
ನನ್ನ ಪ್ರಕ ಪರಾಕ್ರಮ ನಿನಗೆ ತಿಳಿಯಲೇ ಮೂಳ.
ನೀನಂದುಕೊಂಡಷ್ಟು ಸುಲಭವಲ್ಲ ನಮ್ಮನ್ನು ಗೆಲ್ಲುವುದು.
ಯಾತಕ್ಕೆ ಸುಲಭಲೇ ಅದಮ?
ಬಳುರ್ಯ ನಮ್ಮ ಕಡು ಪರಾಕ್ರಮಕ್ಕೆ ಎದರಿ ಸುರ ನರ ಗರುಡ ಗಂಧರ್ವ ಯಕ್ಷ ಸಿದ್ಧ ಸಾಧ್ಯರು, ಬ್ರಹ್ಮ ವಿಷ್ಣು ರುದ್ರಾದ್ಯರು ಘಟ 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 ಘಟನೆ ನಡುಗುತ್ತಿರುವಾಗ ಯಾಕೋಚಿತ್ ಯಾಕೋಚಿತ್ ಒಂದು ಹಾಯಿದೆವೆನಿಸದೆ ನೀನು ಎನ್ನಂ ಗೆಲ್ಲುವೆಯ?
ಭಲೆ ಭಲೆ ಬಲೆ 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 ಸಾಧ್ಯವಲ್ಲ ಬುಕ್ಕ ಎಲೆ ಸಂಡ
ಏಲೇ ಮೂಢಮತಿ, ನಿನ್ನಂತ ಅಲ್ಪನ ಎನ್ನ ಮುಂದೆ ನಿಲ್ಲುವೆಯ, ಎನ್ನಂ ಗೆಲ್ಲುವೆಯ ಮೂಢಮತಿ? ಬಿಡು ಬಿಡು ನಮ್ಮನ್ನು ಗೆಲ್ಲುವನೆಂಬುದು ಭ್ರಾಂತಿ. ಸುದರ್ಶನ ಎನ್ನ ಪಾದಕ್ಕೆ ಶರಣಾಗಿ ನಡಿ ನಡಿ ಈ ಕ್ಷಣ.
ಬಳಿರ್ಯಲ ಯೇಸು ಬಳಿರ್ಯಲ ರಕ್ಕಸರಾದ ರಕ್ಕಸರಾದ ಶಕ್ತಿ ಸುದ ರಕ್ಷ ರಕ್ಕಸರ ರಕ್ಕಸರ ರಕ್ಕಸರಾದರ ಎನ್ನ ಮುನ್ ಎಲೆ
ಏ ಭ್ರಷ್ಟ, ರಕ್ತ ಸರಾದ
ಎಲೆ ಪ್ರಸೋದನೆಂಬ ರಕ್ಕಸದಮ ಎನ್ನ ಮುಂದ ಸಾಗಲಾರದ ನಿನ್ನ ಗರ್ವ.
ಲೇ ಭ್ರಷ್ಟ, ಥೂ ಅಧಮ,
ಬಳಿರ್ಯ ಹಿಂದಕ್ಕೆ ಮಿಕ್ಕಿ ಮೀರಿ ಅನೇಕ ಮಂದಿ ದಾನವರು ಶಿರಗಳನ್ನು ಕಡಿದು ಉರುಳಿಸಿದ ಎನ್ನ ಮುಂದೆ ನಿನ್ನ ಜಂಬವನ್ನು ಕೊಚ್ಚಿಕೊಳ್ಳುವೆ.
ಕಾದು ನೋಡಲೇ ಮೂಢಮತಿ, ತೂ ಭ್ರಷ್ಟ.
ಎಲೆ ಆದಮ, ಸಾವು ಸಮೀಪಿಸಿದವರಿಗೆ ಸಾವು ದಾನದ ತಿಳಿಯುವುದೆಂಬಂತೆ ನನ್ನ ಹಿತವಚನಗಳು ನಿನಗೆ ಕರುಣ ಕಠಿಣ ಆಗದವು. ಇನ್ನು ತಡ ಯಾತಕ್ಕೆ, ಎದುರಾಗೋದ್ಯಾತಕ್ಕೆ? ಎನ್ನ ಕಿರಣ ಎನ್ನ ಕಿರಣ ಶಿರಗಳು ಕಡಿದು ಕೆಡವೆ ಶ್ರೀಮಾನ್ ಮಹಾವಿಷ್ಣು ಪಾದಾರವಿಂದ ಸಲಭಕ್ಕೆ ಮೂರ್ಖ ಮಾಡೋ ತರ್ಕ.
ಹಾಗಾದರೆ ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲಲೇ ಮೂಢಮತಿ.
ಅದೇ ಪ್ರಕಾರ ಆಗಿ ಯುದ್ಧಕ್ಕಿನಲ್ಲೇ ಮೂರ್ಖ.
ರದ್ದಿದ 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 ದಿತ್ತಾಯ್ದ ದಿತ್ತಾಯ್ದ
ಬಳಬಳರಿಯಲ ಈ ಮದ ಪುಂಜಿತ ಮದ್ದಾನಿಯಂತೆ ನಿನ್ನ ಆಡ.
ಹೌದಾ? ಶಕ್ತಿ ಸುಧನ, ಶಕ್ತಿ ಸುಧನ, ಸ್ವಲ್ಪ ದಾರಿ ಬಿಡ್ರಪ್ಪ ಮತ್ತೆ ತಿಳಿಯಕನ.
ಬಳಬಳರಿಯಲ ಈ ಅದಮ ಯಾರಾದರೇನು?
ಹಾ
ಎಲೆ ಭೈರ್ಯ ಕುಲ್ಲ ದಾನವ ಎನ್ನ ಮುಂದೆ ಸಾಗಲಾರದು ನಿನ್ನ ಪರಾಕ್ರಮ. ಎನ್ನ ಮಾತನ್ನು ಮೀರಿ ಬಳಿರ್ಯೇ ನೀನು ದುರುಕು ಕನವಾದಿ ಖಂಡಿತವಾಗಿ ಉಳಿಯಲಾರದು ನಿನ್ನ ಜೀವ.
ಹೌದಾ?
ಎಲೆ ಶಕ್ತಿ ಸುಧನಾದ ರಕ್ಕ ಸದಮ ಎನ್ನ ಮಾತು ಕೇಳದೆ ದುರ್ವಮಗೈದು ನಿನ್ನ ಅನುಜ ಕಾಲವಾಸ ಆದನು. ನಿಮಗೆ ನಿಮ್ಮ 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 ಶಿರಂ ಅರಿಯಗಡಿಬೇಕೆಂದು ವಾಣಿಸುತ್ತಿರುವುದು ಎನ್ನ ಗೋಳಕಾರದ ಶಿರ.
ಅಯ್ಯೋ ಅನುಜನಾದ ಪ್ರಚೋದನ, ನಿನ್ನ ಆಗ್ರಜನಾದ ಎನ್ನಂ ಹೊರತು ಈ ರಣರಂಗದಲ್ಲಿ ಬಿದ್ದು ಮರೆತೆಯಾ? ಅಯ್ಯೋ, ನಿನ್ನಂತ ವೀರಾಗ್ರಣಿ ಸೋದರರಂ ಹೊರತು ನಾನೆಂತ ಜೀವಿಸಲೇ? ತಮ್ಮ, ನೀನಿಲ್ಲದೆ ಈ ಸಿರಿ ಸಂಪತ್ತು ಸುಡಲೇ? ಮಳುರ್ಯೇ ಇಲ್ಲವೇ ಈ ಬ್ರಹ್ಮಾಂಡದ ಬಾಂಡವನಲ್ಲ ದೊಡ್ಡರೊಂದು ಒಡೆಬಡೆಯಲೇ? ಇಲ್ಲವೇ ನಿನ್ನಂ ಸಮ್ಮರಿಸಿದ ಈ ಸುದರ್ಶನೆಂಬ ಭ್ರಷ್ಟನು ವಿಷ್ಣುವಿನ ಆಯುಧವಾದ ಒಂದು ಚಕ್ ವಿಷ್ಣುವಿನ ಆಯುಧ ಒಂದು ಒಂದು ದೊಡ್ಡದ ಗುಡ್ಡದ ಬಂಡಿಗೆಯನ್ನ ಶಕ್ತಿಯ ಸಹಾಯದಿಂದ ಗಟ್ಟಿಸಿ ಮುರಿದು ಪುಡಿ ಪುಡಿ ಮಾಡಿ ಬೀಸಾಡಲೇ. ಅಯ್ಯೋ ತಮ್ಮನಾದ ಪ್ರಚೋದನ, ಭಾಪ್ರಿಯ ಉಕ್ಕುವ ಪರಾಕ್ರಮ ತೇಜವನ್ನು ನೋಡಿ ಎನ್ನ ಮನ ಧೈರ್ಯ ತಾಳುವಂತೆ ಎನ್ನ ಪ್ರೀತಿಯ ಒಡ ಹುಟ್ಟಿದವನಿಲ್ಲದಾದ ಮೇಲೆ ಈ ಎನ್ನ ಪರಾಕ್ರಮಕ್ಕೆ ಬೆಂಕಿ ಸುಡಲೇ ಏನ ಮಾಡಲಿ? ಮಳುವಳಿರಿಯಲೈ ಸಾರಥಿ.
ಭೂಪತಿ
ಈಗ ಹಸಿವಳಿದು ಹೋದ ಹನಿ ಜನಗೋಸ್ಕರ ದುಃಖ ಮಾಡುವ ಸಮಯವಲ್ಲ. ಕದನ ಕಲ ಎಂದೆನಿಸಿದ ಎನ್ನ ಧೀರ ಸೋದರನು ಒಡೆದು ಕೆಡವಿದ ಮದಮುರ್ಕ ಈ ಮುರಹರಿಯೇ. ಆಯುಧವಾದ ಸುರ ಸುದರ್ಶನೆಂಬ ಪಾತಕ ನಮ್ಮಿಡಿದು ಗಸಗಸನೆ ಗಂಧ ಮಂಜೇಜಿಸಿ ರಸ ಮಾಡಿ ಗಡ ಗಡ ಕುಡಿದು ಬಿಡಲೆ. ಚಕ್ರಧರನೆಂಬ ಬಿರುದು ಬಂದಿದ ಹಿರಿಯ ಬಿರುದಿಗೆ ಕುಂದು ತರುವ ಎಲೇ ಸುದರ್ಶನೆಂಬ ಪಾತಕ ನಿನ್ನ ಮಣ್ಣು ಮುಕ್ಕಚಿದ ಬಿಡಲಾರನೆಂದಿಗೆ ಶಕ್ತಿಸುದನ.
ಎಲೆ ಸತ್ಯಸುಧನಾದ ಭ್ರಷ್ಟದಮ,
ಹಾಗಾದರೆ ತಮ್ಮ ನಮ್ ಕಳೆದುಕೊಂಡು ಎನ್ನಾತ್ಮಕ್ಕಾಗುವುದು ಸಮಾಧಾನ. ಯುದ್ಧಕ್ಕೆ ಸನ್ನಿಧನಾಗಿ ನಿಲ್ಲಲೇ ಪರಮ ಪಾತಕನಾದ ಕುಲ್ಲ, ಅಡಗಿಸಿ ಬಿಡುವ ನಿನ್ನಗೆ ಸೊಲ್ಲ.
ಎಲೆ ಕುಲ್ಲ ದಾನವ, ಎನ್ನ ಮುಂದೆ ಸಾಗಲಾರ ನಿನ್ನ ಪರಾಕ್ರಮ. ಎಲೈ ಅಧಮ, ಎನ್ನ ಮಾತನ್ನು ಮೀರಿ ನೀನು ದುರುಕು ಕನವಾದಿ.
ಎಲೇ ಭ್ರಷ್ಟ,
ಖಂಡಿತ ಖಂಡಿತವಾಗಿ ನಿನ್ ನಿನ್ನ ಪ್ರಾಣ ಉಳಿಯಲಾರದೆ ಜಾಗ ನಿನ್ನ ಖಂಡಿತವಾಗಿ ನಿನ್ನ ಪ್ರಾಣ ಉಳಿಯಲಾರದಲೇ ಶಕ್ತಿಸುತನಾದ ರಕ್ಕಸದಮ ಎನ್ನ ಮಾತ ಕೇಳದೆ ದುರುಕ್ಕನವಾದಿ.
ಸ್ವಲ್ಪ ತಾಳ ಯಾರಾಗುವರ?
ಖಂಡಿತವಾಗಿ ನಿಮ್ಮ ಪ್ರಾಣ ಉಳಿಯಲಾರದು. ಅಧಮ, ಮಾಡುವೆ ನಿನ್ನ ನಿರ್ನಾಮ.
ಎಲೇ ಕುಲ್ಲತನದ ಮಾತುಗಳನ್ನಾಡುವ ಏಡೆ,
ಆಚರಣೆ ಆಡುವನಲೇ
ವಿಷ್ಣುವಿನ ಆಯುಧವಾದ ಚಕ್ರ ಎಂಬ ಮೂಡಪ್ಪನ ನಿನ್ನಂತ ಬಲದ ಎಲೇ ಭ್ರಷ್ಟ,
ಎಲೆ ಕುಲ್ಲ,
ಮಹಾಪುರಿಯೇ, ಚತುರ್ದಶ ಭುವನದೊಳಗಿರುವ ಯಾವತ್ತು ವೀರಾದಿ ವೀರರು ನಿಮಗೆ ಸರಿ ಸಮಾನರಲ್ಲಂದು ಚಂದ್ರವಳಿ ವರವನ್ನು ಕೊಟ್ಟಿರುವನು. ಇಂಥ ಕಡು ಧೀರನ ಒಡನೆ ಸಮರ ಮಾಡಿದ್ದಾದರೆ ನಡೆಯದು ನಿನ್ನ ಸಾಮರ್ಥ್ಯವ. ಇಲೇ ಭ್ರಷ್ಟ,
ಎಲೆ ಪ್ರಾಪೃಷ್ಟ,
ನನ್ನ ತಮ್ಮನ ಅತಿಸಿದ ನಂಬ ಗರ್ವವಂಬಿಡು. ತಡ ಮಾಡದೆ ಎನ್ನೊಡನೆ ಯುದ್ಧಕ್ಕೆ ನಿಲ್ಲ ಸುದರ್ಶನ. ಈ ಕ್ಷಣ ಮಾತ್ರ ಸೇರಿಸುವೆ ಎಂಬ ಸದನ.
ಎಲೆ ರಾತ್ರಿ ಇಂಚರ, ಬಿಡು ಬಿಡು ನಿನ್ನ ದುರಂಕರ. ನಿನ್ನ ತಮ್ಮನಾದನು ಈಗಲೇ ಎನ್ನ ಕೈಯಿಂದ ಸಮರ. ನೀನು ಅಂತ ನೀನು ಅಂತ ಧೀರನಾದರೆ ಮಾಡು ಎನ್ನುವ ಸಮರ.
ಸ್ವಲ್ಪ ತಾಳ ಯಾರಾಗವರ?
ಇಲ್ಲವಾಯ್ತಂದರೆ ಜೀವದ ಮೇಲೆ ಆಸೆ ಇದ್ದರೆ ಮರು ಮಾತನಾಡದೆ ಸೇರು ನಿನ್ನ ಅಂತಃಪುರ. ಇಲ್ಲವಾಯ್ತೆಂದರೆ ಈ ನಿನ್ನ ಶಿರ ಹರಿಯಬೇಕೆಂದು ವಾಣಿಸುತ್ತಿರುವುದು ಎನ್ನ ಗೋಳಕಾರರ ಶಿರ. ಇದರಿಂದ ಖಂಡಿತವಾಗಿ ಉಳಿಯಲಾರದಲೇ ಎಲೆ ಎಲೆ ಶಕ್ತಿಸುತನಾದ ರಕ್ಕಸದಮ, ಇದಕ್ಕೆ ನಿಲ್ಲಲೇ ಬೆಟ್ಟ ಪರಮ.
ಏ ಭ್ರಷ್ಟ, ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಕುಲ್ಲ, ಗುದ್ದಿ ಬರುವ ಮೂವತ್ತುಗಳನ್ನು.
ರೇಣುಕರಾಜ ರೆಡಿ ಮಾಡ್ರಪ್ಪ, ರೇಣುಕರಾಜ ರೆಡಿ ಆಗಿರ್ಬೇಕು. ವಿಷ್ಣು ಲ- ವಿಷ್ಣು ನಾರದ.
ಬಳೆ ಬಳೆ ಸಾರದೆ.
ಭೂಪತಿ.
ಶಕ್ತಿ ಸುಧನ ಪ್ರಚೋದನ ಆದರೂ ಎನ್ನ ಕೂಡ ಅದೇ ಗತಿ.
ಹೌದು ದೇವ, ರೇಣುಕರಾಜ.
ಬಳಿರೇ ದೇವದ ದೇವದ ದೇವನಾದ ವಿಷ್ಣುನಿಂದ ಆಗದ ಕಾರ್ಯವನ್ನು ನಾನು ಮಾಡಿದನಲ್ಲ.
ಹೌದು ದೇವ.
ನಾನಿಲ್ಲದೆ ಆ ವಿಷ್ಣು ಯಾರನ್ನು ಜಯಿಸಲ್ಲ.
ಹೌದು ದೇವ.
ಮುಂದಾದರೂ ಜಯಿಸಲ್ಲ.
ಹ.
ನನ್ನಿಂದಲೇ ಆದರೆ ನನ್ನಿಂದಲೇ ಆ ವಿಷ್ಣು ಲೋಕ ಮಾನವನಾಗಿರನೆಂದು ಅಥವಾ ಬಳಿಕ ವಿಷ್ಣುನಕ್ಕಿಂತ ನಾನೇ ಅಧಿಕ ಬಲ್ಲದನೆಂದು ದಂದನಂ ಜೈವೀರ್ಯಂ ತದ್ದು ಮುರುಕರ ಗರ್ವ ವೈಕುಂಠಕರ ರಥವನ್ನು ಬಿಡುವಂತ ನಾ ಸಾರಥಿ ಜರುದಿ.
ಹ. ನಿಮ್ಮ ಎತ್ತಿದಂತೆ ಆಗಲಿ ದೇವ. ಕುಂತ್ಕೊಳ್ರಪ್ಪ. ಯಪ್ಪ, ಎಲ್ಲಿಗೆ ಹೋದ್ರ? ಸಿನಿಮಾ ಬಿಟ್ಟಾರ ಹೋದಂಗೆ ಹೋದ್ರಲ್ಲ ಮರಾಯ. ಕುತ್ಕೊಳ್ರಪ್ಪ, ಇನ್ನು ಭಾಳ ಐತಿ, ಕುತ್ಕೊಳ್ರ ಮರಾಯ. ಆಗ್ತು, ಕುತ್ಕೊಳ್ರ. ನನಗೆ ಬಾಯಿ ಕೆಟ್ಟ ಐತೆ, ಆಡ್ಬೇಕಂಬ ತಾತ್ ಬಿಡುವಲ್ಲ ಅಲ್ಲಿ.
ಸಾಂಗ್ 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 ಒಂದು ಒಂದು ಆಡ್ತದಪ್ಪ.
ಇವ್ರದ್ದು ಆಗವಲ್ದಗ.
ಎಲ್ಲಿ ಎಲ್ಲಿ ಬಂಗ್ಲಾರ?